ಅದೇ ರೀತಿಯಾಗಿ ಈ ಒಂದು 31ನೇ ವಾರ್ಡಲ್ಲಿ ಚರಂಡಿಗಳಲ್ಲಿ ನೀರು ನಿಂತ್ಕೊಂಡಿದೆ. ಇಲ್ಲಿ ಯಾವುದೇ ರೀತಿಯಾಗಿ ಚರಂಡಿ ನೀರು ಹರಿಯುವಂಥ ಕೆಲಸ ಇಲ್ಲ. ಹಾಗಾಗಿ ಈ ಒಂದು ಚರಂಡಿಯಲ್ಲಿ ಚರಂಡಿಯ ನೀರು ನಿಂತಲ್ಲೇ ನಿಂತಿರೋದ್ರಿಂದ ಇಲ್ಲಿನ ಜನತೆಗೆ ಸೊಳ್ಳೆ ಮತ್ತು ವಾಸನೆ ಬರ್ತದೆ. ಹಾಗಾಗಿ ಇಲ್ಲಿನ ವಯಸ್ಸಾದವರಿಗೆ ಮತ್ತು ಮಕ್ಕಳಿಗೆ ಆರೋಗ್ಯದ ಮೇಲೆ ಏನು ಸೊಳ್ಳೆಗಳ ಕಡಿತದಿಂದ.
ಅವರೇ ಮಾಡ್ಕೊಂತ ಇರೋದು. ಯಾಕಂದ್ರೆ ನೀರು ದೂರ್ತದೆ ನೋಡಿ, ಬ್ಲಾಕ್ ಆಗಿ.
ನೀವೇ ಮಾಡ್ತಾ ಇರೋದಾ?
ಅವರೇ ಮಾಡ್ತಾ ಇರೋದು.
ಒಂದು ನಿಮಿಷ ಮಾತಾಡ್ತೀರಾ ಸರ್? ನಿಮ್ಮ ಹೆಸರು?
ಮುಷ್ತಾಕ್ ಅಂತ.
Sir, ward number?
Ward number 31.
Councillor ಹೆಸರು?
ಅಮಾನುಲ್ಲಾ ಅಂತ.
ಸರ್, ಈಗ 5 ವರ್ಷ ಆಗಿದೆ ಕೌನ್ಸಿಲರ್ದೆಲ್ಲ ಆಗಿ. 5 ವರ್ಷದಿಂದ ನಿಮ್ಮ ಕೌನ್ಸಿಲರ್ ಏನು ಕೆಲಸ ಮಾಡಿದ್ದಾರೆ?
ಸಾರ್, ಮಾಡಿದ ನೀವೇ ನೋಡಿ ಸರ್.
ಹಾಂ ಹಾಂ ಓಕೆ, ಹಾಂ, ಹೇಳಿ ಹೇಳಿ. ಈಗ ನೀವೇ ಮಾಡ್ಕೊತಾ ಇದ್ದೀರಾ?
ಹೌದು ಸರ್, ಮನೆಯಲ್ಲಿ ನೀರು ನುಗ್ತಾ ಇದೆ ಒಳಗಡೆ.
ಮನೆಗೆ? ಅದಕ್ಕೆ ನೀವೇ ಮಾಡ್ಕೊತಾ ಇದ್ದೀರಾ?
ಹೌದು ಸರ್.
ನೀವು ಹೇಳಿಲ್ವಾ ಕೌನ್ಸಿಲರ್ಗೆ?
ಹೇಳಿದ್ದೀವಿ ಸರ್.
ಹಾಂ, ಏನಂದ್ರು?
ಮಾಡ್ತಾನಂತ ಹೇಳಿದ್ರು.
ಹಾಂ, ಮತ್ತೆ UGD collection ಎಲ್ಲಿ ಕೊಟ್ಟಿದ್ದೀರಾ?
ECD ಕೊಟ್ಟಿಲ್ಲ ಸರ್.
ಇನ್ನೇನು ಕೊಟ್ಟಿದ್ದೀರಾ?
ನೀರು ECDಗೆ ಇದು ಮಾಡ್ಕೊಂತೀವಿ ನಾವು.
ಅಲ್ಲ ಅಲ್ಲ ಅಲ್ಲ, ನೀವು ಫಿಟ್ ಮಾಡ್ಕೊಂಡಿದ್ದೀರಾ?
ಹೌದು ಹೌದು ಹೌದು.
ನೀವು ಓನಾಗಿ ಮಾಡ್ಕೊಂಡಿದ್ದೀರಾ?
ಹೌದು ಸರ್.
ಹಾಂ, ಓಕೆ. ಬೇರೆ ಇನ್ನೇನು ಸಮಸ್ಯೆ ಇದೆ ನಿಮಗೆ?
ನೀರು ಸಮಸ್ಯೆ ಇದೆ ಸ್ವಲ್ಪ.
ಹಾಂ, ನೀರು ನಲ್ಲಿ ಬರ್ತಾ ಇದೆಯಾ?
ಇಲ್ಲ ಸರ್, ಬರ್ತಾ ಇಲ್ಲ ನೀರು.
ಇನ್ನೆಂಗೆ ನೀವು ನೀರು ತಗೊಂಡ್ಬರ್ತೀರಾ?
ಸರ್, ಇದು ಟ್ಯಾಂಕರ್ಸ್.
ಟ್ಯಾಂಕರ್ ತರ್ಸ್ಕೊಳ್ಳೋದು?
ಹಾಂ. ಹೌದು ಸರ್.
ಎಷ್ಟು ಖರ್ಚು ಮಾಡ್ತೀರಾ?
ದಿನಾನ 500 rupees.
ಎಷ್ಟು ದಿನಕ್ಕೆ ಒಂದ್ಸರಿ ತರ್ಸ್ಕೊಂತೀರಾ?
ಹಾಂ.
600 ರೂಪಾಯಿ ಮಾಡ್ತೀವಿ ಸರ್ 3 ದಿನಕ್ಕೆ.
ಅಲ್ಲ ಅಲ್ಲ, ಪಕ್ಕಾನ, ಯಾಕಂದ್ರೆ ಇರೋದಿದ್ದಂಗೆ
ನೀರು ಬರ್ತಾ ಇರುತ್ತೆ, ನಮಗೆ ಯೂಸ್ ಆಗುತ್ತೆ ಮಾಡಿ ಅಷ್ಟು.
ಹಾಗಾಗಿ ಹೊಡೆಸ್ಕೊಂತ.
ಹೌದು ಸರ್, ಹೌದು ಸರ್.
ನೀರು ಕಡಿಮೆ ಇದೆ.
ಹೌದು ಸರ್.
ಬೇರೆ ಇನ್ನೇನು ಪ್ರಾಬ್ಲಮ್ ಇದೆ?
ಏನು ಪ್ರಾಬ್ಲಮ್ ಇಲ್ಲ ಸರ್.
ಸರ್, ನಿಮ್ಮ ಹೆಸರು?
ಸುಲ್ತಾನ್ ಖಾನ್ ಅಂತ.
Ward number?
Ward number 31.
Sir, councillor ಹೆಸರು?
ಕೌನ್ಸಿಲರ್ ಹೆಸರು ಬಂದು ಅಮಾನುಲ್ಲಾ ಅಂತ.
ಇದು ಏರಿಯಾ ಹೆಸರು?
ಏರಿಯಾ ಹೆಸರು ಶಾಮೀರ್ ಖಾನ್ ಮೊಹಲ್ಲಾ ಅಂತ.
ಸರ್, 5 ವರ್ಷದಿಂದ ನಿಮ್ಮ ಕೌನ್ಸಿಲರ್ ಇದ್ರ ಏನ್ ಮಾಡಿದ್ದಾರೆ ಕೆಲಸ?
ನಮ್ಮ ಮನೆಗೆ ಬಂದು ಒಂದು ಐಡೆಂಟಿ ಕಾರ್ಡ್ ಇರಲಿ, ಒಂದು ಆಧಾರ್ ಕಾರ್ಡ್ ಇರಲಿ, ಹೆಂಗಿದ್ದಾರೆ, ನೀರು ಬರ್ತಾ ಇದೆ ಇಲ್ಲ ಅಂತ ಇವತ್ತಿಗೆ ಕೇಳಂಗೆ ಇಲ್ಲ. ಬಟ್ ಏನಂದರೆ ಈ ಶಾಮೀರ್ ಖಾನ್ ಮೊಹಲ್ಲಾ ಅಲ್ಲಿ 31 ವಾರ್ಡಲ್ಲಿ ಒಂದು ತುಂಬ ಕಷ್ಟ ಇದೆ. ನಮ್ಮ ಕೌನ್ಸಿಲರ್ ಬಂದು ಆಚೆ ನಿಮ್ಗೆ ಏನು ಬೇಕೋ ಸವಲತ್ತುಗಳು, ಏನು ಸವಲತ್ತು ಅಂದರೆ ಸರ್ಕಾರ ಮಾಡಿರೋ ಸವಲತ್ತುಗಳು ಇನ್ನೂ ನಮಗೆ ಏನೂ ಮಾಡಿಕೊಟ್ಟಿಲ್ಲ. ಇವತ್ತು ವರ್ಷ ಇವತ್ತಿಗೆ ಮನೆಗೆ ಹೋಗಿದ್ರೆ ಏನೋ ಒಂದು ಮಾಡೋಣ ಅಂತಲೇ ಹೇಳ್ತೀರಾ. ಆಚೆ ಬಂದು ಒಂದು ಮನೆಗೆ ಬಂದು ನೀನು ಸಹಾಯ ಏನು ಮಾಡಬೇಕು, ಗೌರ್ಮೆಂಟಿಂದ ಏನು ಬಂದಿದೆ ಏನಿಲ್ಲ, ನಿನ್ಗೆ ಆಧಾರ್ ಕಾರ್ಡ್ ಬೇಕಾ, ಇಲ್ಲ ಪಿಂಚಿನ್ ಬೇಕಾ, ಇಲ್ಲ ಕೂಪನ್ ಕಾರ್ಡ್ ಬೇಕಾ, ಯಾವ ಮನೆ ಅಂತ ಇವತ್ತುವರೆಗೂ ನಿಜಾಗಿ ಹೇಳ್ತಾ ಇದ್ದೀನಿ, ಮನೆಗೆ ಬಂದಿಲ್ಲ ನಮ್ಮ ಕೌನ್ಸಿಲರು 31 ವಾರ್ಡಲ್ಲಿ. ಬಟ್ ಏನಂದರೆ ಒಂದು ಮೂರ್ನಾಲ್ಕು ಜನ ಬಿದ್ದಿದ್ರು, ನಾವು ತಗೊಂಡು ಬಂದು ಇದು ಕಳ್ಳಗಳೇ ಹಾಕಿದ್ದೀನಿ ನೋಡಿ ಸ್ವಾಮಿ, ಇದೆಲ್ಲ ಕಳ್ಗಳೇ ಹಾಕಿದ್ದೀನಿ. ಇದೆಲ್ಲ ಬ್ಲಾಕ್ ಆಗಿಬಿಟ್ಟು ಇದು ರೋಡ್ಗೆ ಬರ್ತಾ ಇತ್ತು ನೀರು. ಇವ್ರ ಬಿಲ್ಡಿಂಗ್ ಅವ್ರಿಗೆ ಹೇಳಿ ನೀವು ಹಾಕಲೇಬೇಕು ಅಂತ ನಾವು ಹೇಳಿ ಇದು ಹಾಕ್ಸಿದ್ದೀನಿ. ಏನಂದರೆ ಸ್ವಲ್ಪನ ಸ್ವಲ್ಪ ಒಂದು ಒಂದು ಅಧಿಕಾರ ಅವ್ರು ಬಂದಿದ್ರೆ ಅಂತ ಮನೆಗೆ ಬಂದು ಕೇಳ್ಕೊಂತ ಅಂತ ಇಲ್ಲ, ಅವ್ರ ಹುಡುಗರಿಗೆ ಯಾರಿಗನ ನಿನ್ನ ಹೋಗಿ ಏನೋ ಹಿಂಗೆ ಸಹಾಯ ಮಾಡಪ್ಪ ಅಂತ ಇವತ್ತುವರೆಗೂ ಕೇಳಿಲ್ಲ, ಇವತ್ತುವರೆಗೂ ಕೇಳಿಲ್ಲ.
ಮುನ್ಸಿಪಾಲ್ಟಿಯಿಂದ ನೀರು?
ಮುನ್ಸಿಪಾಲ್ಟಿಯಿಂದ ಒಂದು ಟ್ಯಾಂಕರ್ ಇಟ್ಕೊಂಡಿದ್ದಾರೆ. ಒಂದು ನಾಲ್ಕು ದಿವಸ ಇಂದ ಒಂದು ದಿವಸ ಬರ್ತದೆ,
15 ದಿವಸಕ್ಕೆ ಒಂದ್ಸಲಿ ಬರ್ತದೆ ಅಂತ ಹೇಳಿ.
ಒಂದ್ ದಿವಸ ಬರ್ತದೆ. ಒಂದ್ ಟ್ಯಾಂಕರು ಈ 31 ವಾರ್ಡಲ್ಲಿ ಒಂದ್ ಟ್ಯಾಂಕರು ಬರಲ್ಲ, ನಲ್ಲಿ ಇಲ್ಲ. ಏ ಹೋರೆ, ಆ ಥರ ತೊಂದರೆ ಇದೆ ಸ್ವಾಮಿ. ನೀನು ಕೌನ್ಸಿಲರ್ ಆಗಿಬಿಟ್ಟು ನನಗೇನು ಅದರಲ್ಲಿ ನಮಗೇನು ಎರಡೂ ಮಾತಿಲ್ಲ. ಆಗಿದ್ದಾರೆ, ನೀನು ಶೇಖರ್ ಆಗಿದ್ದಾರೆ, ಎಲ್ಲ ಇದೆ ನಿಮ್ಮ ಹತ್ರ. ನೀನು ಬಂದು ಕೇಳ್ಕೊತಾ ಇದ್ದೀನಿ. ಫಸ್ಟು ಇದು ನಾಲೆಗಳು ಏನಿದೆ, ನೀರು ಸವಲತ್ತು ಏನಿದೆ ಅದನ್ನು ಮಾಡಿಕೊಡ್ತಾರೆ ನಾನು ಏನೋ ಒಂದು ಅವಕಾಶ ಇರ್ತದೆ. ಇಲ್ಲ ಅಂದರೆ ನಾವು ಎಲ್ಲರೂ ಒಟ್ಟಾಗಿ ಈ ಸರಿ ನಿನಗೆ ಏನೋ ಒಂದು ಅನಂತರ ಮಾಡೋಣ ಅಂತ ನಾನು ಹೇಳ್ತಾ ಇದ್ದೀನಿ.
ಮುನ್ಸಿಪಾಲ್ಟಿ ಗಮನಕ್ಕೆ ತಂದಿಲ್ಲ ನೀವು?
ಮುನ್ಸಿಪಾಲ್ಟಿಗೆ ಬಂದಾಗೆ ಯಾರ್ಯಾರು ಹೋಗ್ತಾರೆ ಅವ್ರವರೇ ಮಾಡ್ಕೋಬೇಕು. ಇವಾಗ ನೋಡಿ, ಈ ರೋಡಲ್ಲಿ ಸುಮಾರು ಅಂದರೆ ಒಂದು 2 ವರ್ಷ ಆಯಿತು ಹಾಕಿ. ನಮಗೆ ನೀರು ಟ್ಯಾಂಕರ್ ಬರಲ್ಲ. ಆ ರೋಡ್ ಹಾಕ್ಕೊಡಿ ಅಂದರೆ ರೋಡ್ ಹಾಕ್ಕೊಡೋಕ್ಕೆ ಅವನಿಗೆ ಇದಿಲ್ಲ, ಸೌಲಭ್ಯ ಇಲ್ಲ.
ನೀರ್ ಟ್ಯಾಂಕರ್ ಬರಕ್ ಜಾಗನೇ ಇಲ್ಲ.
ಜಾಗನೇ ಇಲ್ಲ, ಹೋಗಿ ಬರಕ್ ಜಾಗನೇ ಇಲ್ಲ, ಆ ಥರ ಮಾಡಿದಾರ. ಮೊನ್ನ ಹೋಗಿವಾಗ ಸ್ವಾಮಿ ಇಲ್ಲಿ ಬರುವಾಗ ರೋಡ್ ಇಲ್ಲ ಅಂತ ನೋಡಿ ಒಂದು ರೋಡ್ ಹಾಕಿದ್ದಾರೆ ಅಷ್ಟೇ. ಇದು ಸ್ವಲ್ಪ ಹಾಕಿದ್ದಾರೆ, ಸ್ವಲ್ಪ ಹಾಕಿಲ್ಲ.
ಇದ್ಯಾವ ರೋಡ್ ಇದು? ಇದ್ಯಾವ ರೋಡು?
ಇದು ಬಂದು ಕೋಲಾರ ರೋಡು ಅಂತ, ಕೋಲಾರ ರೋಡು ಅಂತ ಸ್ವಲ್ಪ ರೋಡ್ ಹಾಕಿರೋದಲ್ಲಿ ಇದು ಹಾಕಿಲ್ಲ ನೋಡಿ ಸ್ವಾಮಿ, ಇದು ಹಾಕಿಲ್ಲ.
ಕೋಲಾರ ರೋಡು. ಓಕೆ ಓಕೆ.
ಈ ಚರಂಡಿಗೆ ತುಂಬಾ ಹೇಳ್ಕೊಂತ ಇದ್ದೀನಿ ನಾನು. ಫಸ್ಟು ನಿನ್ನ ಅಧಿಕಾರ ಇರೋವಾಗ ನೀನ್ ಹಾಕ್ಕೊಟ್ಬಿಡಿದ್ರೆ ಸ್ವಲ್ಪ ಒಳ್ಳೇದಾಗ್ತದೆ ಅಂತ ಎಷ್ಟು ಸತಿ ನಾನು ಹೇಳ್ಕೊಳ್ಳೋದು. ಈ ಥರ ನೀರಿಲ್ಲ, ಬೀದಿಯಲ್ಲಿ ಬರ್ತಾ ಇದ್ದಾರೆ ಜನಗಳು, ಸ್ವಲ್ಪ ನೋಡ್ಕೊಂಡು ಮಾಡಿ ಅಂತ ನಮ್ದು ಒಂದು ಅಭಿಪ್ರಾಯ ಕೇಳ್ತಾ ಇದ್ದೀನಿ ಅಷ್ಟೇ.
ಸರ್, ಏನ್ ಪ್ರಾಬ್ಲಮ್ ಇದೆ ನಿಮ್ಮ ವಾರ್ಡಲ್ಲಿ?
म्हणजे ये रोड का प्रॉब्लम है सब ज़्यादा है। ये पानी का गया तो जाता नहीं तो नहीं।
हाँ
ये रोड का बुढ़े आदमी आने जाने रहते उनको रहते वाखा इधर।
हाँ हाँ वार्ड नंबर कितना है?
30 पे 1।
30 1।
हाँ, 30।
काउंसलर का?
अमानुल्लाह काउंसलर।
5 साल से क्या काम करेगा?
5 साल से हमें देख रहे हैं, अब देखिए रोड का रहते दाल को है ये नालियाँ का।
हाँ, किधर है रोड? रास्ता है?
हाँ, ये जली दाल को है ना होता।
हाँ हाँ
ये गाड़ियाँ गिड़ियाँ आने जाने बुढ़िया को पंप रहते।
हाँ, वाटर का प्रॉब्लम नहीं है, पानी का प्रॉब्लम क्या नहीं, परवाह नहीं।
वाटर का तो क्या भी तो नहीं है, पानी का परवाह नहीं, परवाह नहीं वो।
और अभी प्रॉब्लम है रास्ता, बाद में चरंडी का प्रॉब्लम ज़्यादा है और ज़्यादा स्मेल भी आ रहा है ना?
चरंडी का हाँ होता। हाँ हाँ हाँ, स्मेल फुल।
वो क्या बोल रहा है, मस्किटो?
मस्किटो। हाँ हाँ, ढांसा का बहुत प्रॉब्लम है।
हाँ हाँ,
ये चरंडी का वास्ते ढांसा का प्रॉब्लम इसका।
हाँ, अभी क्या बोल रहे हैं अभी? क्या तुमको क्या क्लियर करना?
हम मैंने ये अच्छा से ये रोड का ये क्लियर करे तो बस हम ये नाले का एक चरंडी का होता है क्लियर है बस।
चरंडी का। हाँ हाँ ठीक है। नाम क्या बोलो ಸರ್?
बस नवाज पाशा।
ನಿಮ್ಮ ಹೆಸರು?
ಹಲೋ ನವಾಜ್.
ಅಯಾಸ್ ಪಾಷಾ ಅಂತ.
Sir, ward number?
31.
Councillor ಹೆಸರು?
ಸರ್, ಅಮಾನುಲ್ಲಾ.
ಇದು ಏರಿಯಾ ಹೆಸರೇನು ಸರ್?
ಸರ್, ಇದು ಶಾಮೀರ್ ಮೊಹಲ್ಲಾ.
ಸರ್, ಈಗ 5 ವರ್ಷದಿಂದ ನಿಮ್ಮ ಏನು ಕೌನ್ಸಿಲರು ಏನೆಲ್ಲ ಕೆಲಸಗಳನ್ನು ಮಾಡಿದ್ದಾರೆ ಈ ಒಂದು ವಾರ್ಡ್ಗೆ?
ಹಾಂ ಸರ್, ಈ ವಾರ್ಡಿಗೆ ಏನು ಮಾಡಿದಾರೋ ಏನೋ ಗೊತ್ತಿಲ್ಲ. ನೋಡಿ, ಸುಮಾರು 8 ತಿಂಗಳಾಗಿದೆ. ಇಲ್ಲಿ ನೋಡಿ, ಈ ಬೀದಿ ಹೆಂಗಿದೆ ಅಂತ.
ಹಾಂ ಹಾಂ
ಮನೆಗಳ ಹತ್ರ ಮಕ್ಕಳು ಬಿದ್ದೋಗ್ತಾ ಇರ್ತಾರೆ, ಏಟುಗಳು ತೆಗೆಸ್ಕೊಳ್ತಾ ಇರ್ತಾರೆ. 8 ತಿಂಗಳಾಗಿದೆ ಇಲ್ಲಿ ಜಲ್ಲಿ ಆಗ್ಬಿಟ್ಟೋಗಿ, ಇವತ್ತಿಗೆ ರೋಡ್ ಆಗಿಲ್ಲ.
ಹಾಂ ಓಕೆ,
ಚರಂಡಿಗಳು ನೋಡಿ ಹೆಂಗಿದೆ. ಇವತ್ತಿಗೆ ಒಬ್ಬ ಈ ಚರಂಡಿ ಆದಾಗಿಂದ ಯಾರು ಕ್ಲೀನ್ ಮಾಡಕ್ಕೆ ಇಲ್ಲಿ ಬಂದಿಲ್ಲ.
ಬಂದೇ ಇಲ್ವಾ?
ಕಸ ತಗೊಂಡು ಹೋಗೋರು ಯಾರು ಬರೋದಿಲ್ಲ ಇಲ್ಲಿ,
ಈಗ ಕಸ ತಗೊಂಡೋಗಕ್ಕೂ ಯಾರು ಬರ್ತಾ ಇಲ್ಲ, ಕಸದ ಗಾಡಿಗಳು ಬರ್ತಾ ಇಲ್ಲ.
ಯಾರು ಬರೋದಿಲ್ಲ ಕಸ ತಗೊಂಡೋಗಕ್ಕೂ, ಕಸದ ಗಾಡಿನೂ ಬರೋದಿಲ್ಲ.
ಹಾಂ
ಈ ಜಲ್ಲಿ ಆಗ್ಬಿಟ್ಟೋಗಿ ಹೋಗಿ 8 ತಿಂಗಳಾಗಿದೆ. ಮೊನ್ನೆ ಮಳೆ ಬಿದ್ದಾಗ ಇವೆಲ್ಲ ಚರಂಡಿಗಳು ಬ್ಲಾಕ್ ಆಗಿ ಮನೆಗಳೆಲ್ಲ ನೀರು ದೂರಿದೆ.
ಹಾಂ ಹಾಂ ಹಾಂ.
ಓಕೆ.
ಎಲ್ರ ಮನೆಯಲ್ಲೂ ಎಲ್ರ ಸಂಪದಲ್ಲೂ ಚರಂಡಿ ನೀರು ಸೇರಿದೆ ಮೊನ್ನೆ.
ಹಾಂ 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 ಹಾಂ
ಚರಂಡಿ ಇವತ್ತಿಗೆ ಯಾರು ಕ್ಲೀನ್ ಮಾಡಿಸಿಲ್ಲ ಈ ಚರಂಡಿ.
ವಿಡಿಯೋ ಸರ್,
ಬೇಕಾದ್ರೆ ನಾವು ಎತ್ಕೋಬೇಕು, ಚರಂಡಿ ಕ್ಲೀನ್ ಮಾಡ್ಕೋಬೇಕು ಅಷ್ಟೇ ಇದು.
ಕೌನ್ಸಿಲರ್ ಗಮನಕ್ಕೆ ತಂದಿಲ್ವಾ ನೀವು?
ಮತ್ತೆ ಇಲ್ಲಿ ಹಿಂಗಿದೆ, ಈ ಕಡೆ ಹಾವುಗಳೆಲ್ಲ ಬರ್ತಾನೆ ಇರ್ತವೆ, ಹಾವೆಲ್ಲ ಬರುತ್ತೆ ಇಲ್ಲಿಂದ.
ಹಾಂ ಹಾಂ
ಎಷ್ಟು ಹೊಡೆದಿರೋದು ಸುಮಾರು ಒಂದು 20-30.
ಯಾರು ಬಂದು ಕೇಳೋರೇ ಇಲ್ಲ ಸರ್ ಇಲ್ಲಿ.
ये पानी यहाँ खड़ता है, ये पूरा पानी यहाँ खड़ता है यहाँ।
ಯಾವತ್ತೋ ಅವತ್ತು ಬಂದು ಚರಂಡಿಗಳು ಮಾಡಿಸ್ಬಿಟ್ಟು.
ಕೌನ್ಸಿಲರ್ ಗಮನಕ್ಕೆ ತಂದಿಲ್ವಾ ನೀವು? ಕೌನ್ಸಿಲರ್ ಗಮನಕ್ಕೆ ಕೇಳಿಲ್ವಾ?
ಸರ್ ಹೋಗಿ ಹೇಳಿರ್ತಾರೆ, ಈ ಕಡೆ ಕಾಣಿಸಿದ್ರೇನೆ ಅಲ್ಲ ಹೇಳೋದಕ್ಕೆ ನಾವು.
ಹಾಂ ಹಾಂ ಅಲ್ಲ, ನೀವು ಹೋಗಿ ಅವ್ರಿಗೆ ಹೇಳೋ ಪ್ರಯತ್ನ ಮಾಡಿಲ್ವಾ?
ಇಲ್ಲ, ನಮ್ಗಂತೂ ಅಷ್ಟೊಂದು ಇದ್ದಿಲ್ಲ, ಆ ಕಡೆ ಹೋಗಿಲ್ಲ ನಾವು. ಸುಳ್ಳೇನು ಹೇಳೋದು, ಆ ಕಡೆ ಹೋಗಿ ಹೇಳಿಲ್ಲ ನಾವು.
ಹ್ಞೂ
ಬಟ್ ದಾರಿ ಬಂದು ಅವರೇ ಇಲ್ಲಿ ನಿಂತು ಇವೆಲ್ಲ ಜಲ್ಲಿ ಹಾಕ್ಸ್ಬಿಟ್ಟು ಹೋಗಿದ್ದು. 8 ತಿಂಗಳಾಗಿದೆ ಹಾಕ್ಸ್ಬಿಟ್ಟು ಹೋಗಿ, ಇಲ್ಲಿವರೆಗೂ ಏನು ಮತ್ತೆ ರೆಸ್ಪಾನ್ಸೇ ಇಲ್ಲ.
ಇದುವರೆಗೂ ಏನೂ ಬಂದಿಲ್ಲ.
ಜಲ್ಲಿ ಹಾಕ್ಸ್ಬಿಟ್ಟು ಹೋದಾಗ ಹೋಗಿರೋದಷ್ಟೇ, ಮತ್ತೆ ರೆಸ್ಪಾನ್ಸೇ ಇಲ್ಲ ಇಲ್ಲಿ.
ಓಕೆ ಓಕೆ ಸರಿ, ಓಕೆ ಸರ್. ಮತ್ತು UGD collection, UGD
UGD ಏನು ಇಲ್ಲ ಸರ್ ಇಲ್ಲಿ. ನಾರ್ಮಲ್ ಪ್ರೈವೇಟ್ ಫಿಟ್ಗಳು ಹೊಡ್ಕೊಂಡಿರೋದು ಅಷ್ಟೇ ಇಲ್ಲಿ.
ಎಲ್ಲ ನೀವೇ ಮಾಡ್ಕೊಂಡಿರೋ?
ಫಿಟ್ಗಳಿರೋದೇ ಅಷ್ಟೇ ಇಲ್ಲಿ, UGDದೇನು ಇಲ್ಲ ಇಲ್ಲಿ.
ಹಾಂ, ಓಕೆ ಓಕೆ ಸರ್ ಹೇಳಿ
ಸರ್. ಇದು ಬಂದು ಕಂಬ ಹಾಕಿರೋದು 100 100 ಅಡಿಗೆ ಒಂದೊಂದು ಹಾಕಿದ್ದಾರೆ. ಬಟ್ ಅಲ್ಲಿಗೆ ನೋಡಿದ್ರೆ ಮನೆಗೆ ಕಟ್ಬಿಟ್ಟಿದ್ದಾರೆ.
ಹಾಂ
ಅಲ್ಲಿ ಎಲ್ಲ ಮಕ್ಕಳು ಇರೋದು, ಮನೆಗೆ ಕಟ್ಬಿಟ್ಟು ಆ ಕಡೆ ರೋಡ್ಗೆ ಕಂಬ ಹಾಕಿದ್ದಾರೆ.
ಹಾಂ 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 ಇಲ್ಲಿ ಕಂಬ ಒಂದು.
ಅದು ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ ಸರ್ ಅದು.
ಹಾಂ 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 ಸರಿ. ನೋಡಿ, ವಾರ್ಡ್ ನಂಬರ್ 31ರಲ್ಲಿ ಇದು ಕಡೆಗಿದೆ, ಏನು ಶ್ರೀನಿವಾಸಪುರ ರಸ್ತೆ ಕಡೆಗಿದೆ. ಈ ಒಂದು ಸುಮಾರು 5 ವರ್ಷಗಳಿಂದ ಇಲ್ಲಿನ ಜನತೆ ಏನು ಹೇಳ್ತಾರಂದರೆ, ಇಲ್ಲಿ ಕೆಲವೊಂದು ವಾರ್ಡ್ಗಳಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ. ಆದರೆ ಈ ಒಂದು ಕಡೆಯಲ್ಲಿರ್ತಕ್ಕಂಥ ಈ ಒಂದು ನಿವಾಸಿಗಳಿಗೆ ಚರಂಡಿ ವ್ಯವಸ್ಥೆ ಇದೆ, ಆದರೆ ಚರಂಡಿಯಲ್ಲಿ ನೀರು ಹೋಗುವಂಥ ಕೆಲಸ ಇಲ್ಲಿ ಈ ಒಂದು ವಾರ್ಡಲ್ಲಿ ನಡೆದಿರೋದಿಲ್ಲ. ಜೊತೆಗೆ ಫುಲ್ಲು ಬ್ಲಾಕ್ ಆಗಿರುತ್ತೆ. ಮತ್ತು ಇದರಿಂದ ವಾಸನೆಯಿಂದ ಇಲ್ಲಿನ ನಿವಾಸಿಗಳಿಗೆ ಮತ್ತು ವಾರ್ಡಿನ ನಿವಾಸಿಗಳಿಗೆ ಮತ್ತು ತೊಂದರೆ ಆಗ್ತಾಯಿದೆ. ಅದರಲ್ಲೂ ಸೊಳ್ಳೆಗಳ ಕಡಿತದಿಂದ ಇಲ್ಲಿನ ಮಕ್ಕಳು ಮತ್ತು ವೃದ್ಧರಿಗೆ ಇಲ್ಲಿ ಆರೋಗ್ಯದ ಮೇಲೆ ಪರಿಣಾಮ ಸಹ ಬೀರ್ತಾ ಇದೆ. ಮತ್ತು ಯಾವ ರೀತಿ ಇಲ್ಲಿ ಜಲ್ಲಿಯನ್ನು ಹಾಕಿದ್ದಾರೆ, ಏನು ರಸ್ತೆ ನಿರ್ಮಾಣ ಮಾಡಲಿಕ್ಕೆ ಇಲ್ಲಿ ಜಲ್ಲಿಯನ್ನು ಹೊಡೆದಿರ್ತಾರೆ. ಆದರೆ ಆದಷ್ಟು ಬೇಗ 5 ವರ್ಷದಿಂದ ಇದುವರೆಗೂ ಯಾವುದೇ ಕೆಲಸ ಮಾಡಿಲ್ಲ ಅಂತ ಇಲ್ಲಿನ ವಾರ್ಡ್ನ ನಿವಾಸಿಗಳು ಹೇಳ್ತಾರೆ.
ಜಲ್ಲಿ ಹಾಕಿ 8 ತಿಂಗಳಾಗ್ತಾ ಇದೆ ಅಂತ ಹೇಳಿ.
ಎಷ್ಟು ವರ್ಷ ಆಯಿತು ಜಲ್ಲಿ ಹಾಕಿ? ಹಾಂ, ಏನು ಈ ಒಂದು ವಾರ್ಡ್ಗೆ ಜಲ್ಲಿಯನ್ನು ಹಾಕಿ 8 ತಿಂಗಳಾಗಿದೆ. ಆದರೆ ಯಾವುದೇ ರೀತಿಯ ಏನು ಸಿಮೆಂಟ್ ರಸ್ತೆ ನಿರ್ಮಾಣ ಮಾಡೋದಾಗಲಿ ಮತ್ತು ಯಾವುದೇ ಒಂದು ಡಾಂಬರ್ ಹಾಕುವ ಕೆಲಸ ಆಗಲಿ ಮಾಡಿರೋದಿಲ್ಲ. ಮತ್ತು ಇಲ್ಲಿ ಚರಂಡಿಯಲ್ಲಿ ಎಷ್ಟು ಗಬ್ಬು ವಾಸನೆಯಿಂದ ಕೂಡಿರ್ತದೆ. ಮತ್ತು ಇದರಲ್ಲಿ ಕೆಲವೊಂದು ಸುಮಾರು ತಿಂಗಳುಗಳಾಗಿದೆ ಈ ಒಂದು ಚರಂಡಿಯಿಂದ ಕಸವನ್ನು ಮತ್ತು ಇಲ್ಲ ಇದನ್ನು ತೆಗೆದು. ಹಾಗಾಗಿ ಇಲ್ಲಿನ ಜನತೆಗೆ ಏನು ಮುಖ್ಯ ಸಮಸ್ಯೆ ಅಂದರೆ ಮೊದಲು ಚರಂಡಿ ನಿರ್ಮಾಣ ಆಗಬೇಕು. ಜೊತೆಗೆ ಇಲ್ಲಿ ಇನ್ನು ಒಂದು ಚರಂಡಿಯಲ್ಲಿ ಕಸವನ್ನು ತೆರವುಗೊಳಿಸ್ಬೇಕು ಮತ್ತು ಈ ಒಂದು ಚರಂಡಿಯ ನೀರು ಸರಾಗವಾಗಿ ಹರಿಯೋ ಥರ ಮಾಡಬೇಕಂತ ಈ ಒಂದು 31ನೇ ವಾರ್ಡ್ನ ನಿವಾಸಿಗಳು ಏನು ಹೇಳ್ತಾರೆ, ಅವರು ಒಂದು ಇದನ್ನು ಹೇಳ್ಕೊತಾ ಇದ್ದಾರೆ. ಹಾಗಾಗಿ ದಯವಿಟ್ಟು ಏನು ಮುಳಬಾಗಿಲು ಪುರಸಭೆಯ ಅಧಿಕಾರಿಗಳು ಈ ಒಂದು ವಾರ್ಡ್ಗೆ ವಿಸಿಟ್ ಮಾಡಿ ಆದಷ್ಟು ಬೇಗ ಸಿಮೆಂಟ್ ರಸ್ತೆ ಮತ್ತು ಚರಂಡಿಯ ಸಮಸ್ಯೆನ ಬಗೆಹರಿಸ್ಬೇಕು ಅಂತ ನಮ್ಮ ಜನಸುದ್ದಿ ವಾಹಿನಿಯಿಂದ ತಮ್ಮಲ್ಲಿ ಒಂದು ವಿನಂತಿ.